ಇದು ಹೊಸದಾಗಿ ಬಂದಿದೆ ಲಿಟ್ಲು ಬಾಯ್ ಅಂತ ಹೇಳಿ, ಭಾಳ ಅತಿ ಹೆಚ್ಚು ಸೇಲ್ ಆಗ್ತಾ ಇದೆ ನಮ್ಮಲ್ಲಿ. 16,500ಗೆ ಇಲ್ಲೇ ಬಂದರೆ ಕಸ್ಟಮರ್ಗೆ ಇವತ್ತಿಂದನೂ ಕೊಡ್ತಾ ಇದೆ. ಪೆಟ್ರೋಲು ಡೀಸೆಲ್ ಏನು ಹಾಕಂಗಿಲ್ಲ, ಬ್ಯಾಟ್ರಿ ಚಾರ್ಜರ್ ಒಂದು ಗಂಟೆಗೆ 1 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಔಷಧಿನೂ ಹೊಡಿಬೋದು. ರೈತರಿಗೋಸ್ಕರ 1,03,000 ಇದೆ. ರೈತರು 62,250 ರೂಪಾಯಿ ಕೃಷಿ ಇಲಾಖೆಯಲ್ಲಿ ಕಟ್ಟಿದ್ರೆ ಎಲ್ಲ ಕಡೆನೂ ಎಲ್ಲ ಡಿಸ್ಟಿಕಲ್ಲೂ ಕೂಡ ಸಿಗುತ್ತೆ ಇದು. ನಾವು ನಮಸ್ಕಾರ ಎಲ್ರಿಗೂ. ನಮ್ಮದು ವರ್ಷ ಅಸೋಸಿಯೇಟ್ಸ್ ಅಂತ ಕಂಪನಿ ಕಳೆದ 30 ವರ್ಷಗಳಿಂದನೂ ಕಂಪನಿ ನಡ್ಕೊಂಡು ಬಂದಿದೆ. ಫಸ್ಟ್ ಬಂದ್ಬಿಟ್ಟು ನಮ್ಮದು ಡ್ರಿಪ್ ಇರಿಗೇಷನಿಂದ ಸ್ಟಾರ್ಟ್ ಮಾಡ್ಕೊಂಬಂದಿದ್ದ ಕಂಪನಿ ಇವತ್ತು ವರ್ಷ ಕೃಷಿ ಉಪಕರಣಗಳ ನಂಬಿಕೆ ಹೆಸರು ನಂಬರ್ 1 ಹೆಸರು ಅಂತ ಹೇಳಿ ವರ್ಷ ಆಗಿದೆ. ನಮ್ಮ ವರ್ಷ ಆಫೀಸಲ್ಲಿ ಅಂದರೆ ಯಾವುದೇ ಥರ ಒಬ್ಬ ಕಸ್ಟಮರ್ ಬಂದರು ಅಂತ ಅಂದರೆ, ರೈತರು ಒಬ್ಬರು ಬಂದರು ಅಂದರೆ ಅವ್ರಿಗೆ ಬೇಕಾಗಿರೋ ಎಲ್ಲ ಕೃಷಿ ಉಪಕರಣಗಳು ನಮ್ಮಲ್ಲಿ ಸಿಗುತ್ತೆ. ಏನೇನೆಲ್ಲ ಅಂದರೆ ನಾವು ಇಂಟರ್ ಕಲ್ಟಿವೇಷನಿಂದ ಸ್ಟಾರ್ಟ್ ಆಗಿರೋದು ಮತ್ತು ನಮ್ಮದು ಹಾರ್ವೆಸ್ಟಿಂಗ್ವರೆಗೂ ಕೂಡ ಎಲ್ಲ ತರಹದ ಕೃಷಿ ಉಪಕರಣಗಳು ನಮ್ಮಲ್ಲಿದೆ. ಅದರಲ್ಲಿ ಫಸ್ಟ್ ಬಂದ್ಬಿಟ್ಟು ಬೇಸಿಕ್ಕಿಂದ ಅಂದರೆ ಇದು ಬ್ಯಾಟ್ರಿ ಸ್ಪ್ರೇಯರ್ ಅಂತ ಹೇಳಿ ನಮ್ಮ ವರ್ಷ ಮಾಡಲ್ದು. ಇದು ರೈತರಿಗೆ ಭಾಳ ಇಂಪ್ರೂವ್ ಆಗುತ್ತೆ, ಅಂದರೆ ಯೂಸ್ ಆಗುತ್ತೆ. ಇದು ಭಾಳ ಎಲ್ಲ ಕಡೆನೂ ಕೂಡ ಸೇಲ್ ಮಾಡ್ತಾ ಇದ್ವಿ. ಇನ್ನೊಂದು ಹೇಳೋದಕ್ಕೆ ಮರ್ತೆ ನಾನು, ನಮ್ಮದು ಹೆಡ್ ಆಫೀಸ್ ಬಂದ್ಬಿಟ್ಟು ಚಿತ್ರದುರ್ಗ. ಕರ್ನಾಟಕದಲ್ಲಿ ಎಲ್ಲ ಡಿಸ್ಟಿಕಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಡೀಲರ್ ಇದ್ದಾರೆ. ಪ್ರತಿ ಡಿಸ್ಟಿಕಲ್ಲೂ dealer department through subsidy business ಕೂಡ ಕೊಡ್ತೀವಿ, ಓಪನ್ ಸೇಲ್ಸು ಕೂಡ ಕೊಡ್ತೀವಿ. ಇದು ಬ್ಯಾಟ್ರಿ ಸ್ಪ್ರೇಯರು, ಇದು ನಿಮಗೆ 3,000 ಆಗುತ್ತೆ. ಅದು ಡಬಲ್ ಮೋಟ್ರದು ಆ ಥರನೂ ಇರುತ್ತೆ, ಒಂದೆರಡು ಮಾಡಲ್ ಇದೆ. ಅದೇ ರೀತಿ ಇದು ಮ್ಯಾನ್ಯುವಲ್ಲು. ಹಾಗೆ ಬ್ರಷ್ ಕಟರ್ ಅಂತ ಹೇಳಿ ಇದು ಕಳೆ ಕೊಚ್ಚಲಿಕ್ಕೆ ಉಪಯೋಗಿಸ್ತೀವಿ. ಇದರಲ್ಲಿ ಒಂದು 2-3 ಮಾಡಲ್ ಬರುತ್ತೆ, 4 ಸ್ಟ್ರೋಕು ಮತ್ತು 2 ಸ್ಟ್ರೋಕು ಮತ್ತು ಬ್ಯಾಕ್ ಪ್ಯಾಕು ಅಂತೆಲ್ಲ ಕೂಡ ಬರುತ್ತೆ. ವ್ಯಾರಂಟಿ ಕೂಡ ಕೊಡ್ತೀವಿ ನಮ್ಮಲ್ಲಿ. ಅದೇ ರೀತಿ ಸ್ಪ್ರೇಯರ್ ಬರೆ. ಇದು ಹೊಸ್ದಾಗಿ ಬಂದಿದೆ ಲಿಟ್ಲು ಬಾಯ್ ಅಂತ ಹೇಳಿ, ಭಾಳ ಅತಿ ಹೆಚ್ಚು ಸೇಲ್ ಆಗ್ತಾ ಇದೆ ನಮ್ಮಲ್ಲಿ. ಕರ್ನಾಟಕದಲ್ಲಿ ಪೂರ್ತಿ ಕೂಡ ಸೇಲ್ ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು 3 HP ಇದೆ. ಇದಕ್ಕೆ ನಾವು 18,000 ರೂಪಾಯಿ ರೇಟಲ್ಲಿ ಕೊಡ್ತಾ ಇದ್ದೀವಿ. ಈ ಕೃಷಿ ಮೇಳದಲ್ಲಿ ಬಂದಿರೋದಕ್ಕೆ ಆಫರ್ ಆಗಿ ನಾವು 16,500ಗೆ ಇಲ್ಲೇ ಬಂದರೆ ಕಸ್ಟಮರ್ಗೆ ಇವತ್ತಿಂದನೂ ಕೊಡ್ತಾ ಇದ್ದೀವಿ, ನೆನ್ನೆಯಿಂದನೂ ಕೊಡ್ತಾ ಸೇಲ್ ಮಾಡ್ತಾ ಇದ್ದೀವಿ. 16,500ಗೆ ಇಲ್ಲೇ ಕೊಡ್ತೀವಿ ಕೃಷಿ ಮೇಳದಲ್ಲಿ. ಎಲ್ಲ ರೈತರಿಗೂ ಕೂಡ ತಗೋಬೋದು. ಇವತ್ತೊಂದು ದಿವಸ, ನಾಳೆ KRUSHI MELA ಮುಗಿಯೋವರೆಗೂ ಆಫರ್ ಇದೆ. ಆಮೇಲೆಲ್ಲ ಮತ್ತೆ 17,500 18,000ನೇ ಸೇಲ್ ಮಾಡ್ತಾ ಇರೋದು. 3 HP ಇದೆ, ಕಲ್ಟಿವೇಷನ್ಗೆ ತುಂಬ ಯೂಸ್ ಆಗಿದೆ. 3 HP ಇದೆ, ಪೆಟ್ರೋಲ್ ಇಂಜಿನ್. ಅದು 2 ಫೀಟ್ ಬರುತ್ತೆ, 2 ಫೀಟ್ ಬರುತ್ತೆ. ಅದರಲ್ಲಿ ಅಡ್ಜಸ್ಟ್ಮೆಂಟು ಕೂಡ ಇರುತ್ತೆ, ಅಡ್ಜಸ್ಟ್ಮೆಂಟ್ ಇರುತ್ತೆ. ಅದೇ ರೀತಿ ಇದು ವಾಟರ್ ಪಂಪ್, ಇದು ನಮ್ಮದು ವರ್ಷದಲ್ಲಿ. ಇದು ಕೂಡ 5 HP ಇದೆ. ಇದು ಪೆಟ್ರೋಲ್ ಇಂಜಿನು. ನಾವು 1 ಲೀಟ್ರು ಪೆಟ್ರೋಲ್ ಹಾಕಿದರೆ 1.5 ಅವರ್ ರನ್ ಮಾಡ್ಬೋದು. ಇದು 3 by 3 inches, 3 by 3 inches ಅಂದರೆ 3 3 ಔಟ್ಪುಟ್ ಇನ್ಪುಟ್ಟು, ನೀರು ಎತ್ಕೊಳೋದು 3 ಬರುತ್ತೆ, ನೀರು ಹಂಗೆ ಬಿಡೋದು 3 ಬರುತ್ತೆ.
ಜನ್ರೇಟರ್ ಇದು ನೀರಿಂದ.
ಹೌದು, ನೀರು ಹೊಡಿಯೋದ್ರಿ, ನೀರು ಎಣ್ಣೆ ಹೊಡಿಯೋದ್ರಿ ಇದು.
ಹಾಂ ಹೌದು ಹೌದು ರೀ, ಅದು ಎಣ್ಣೆ ಹೊಡಿಯೋ ಮಿಷಿನ್, ಇದು ನೀರು ಹೊಡಿಯೋ ಮಿಷಿನ್ ರೀ. ಅದೇ ರೀತಿ ಡಿಫ್ರೆಂಟ್ ಮಾಡಲ್ ಇದು ನೋಡ್ಬಿಟ್ರೆ ಬಂದು ಇದು ಹೊಸದಾಗಿ ಮತ್ತೆ ಲಾಂಚ್ ಆಗಿದೆ. ಇಷ್ಟು ದಿವಸ ನಾವೇನು ಬ್ರಷ್ ಕಟ್ರು ಎಲ್ಲ ಅವಾಗಲೆಲ್ಲ ತೋರಿಸಿದ್ನಲ್ಲ, ಅದೆಲ್ಲ ಪೆಟ್ರೋಲ್ ಹಾಕಿ ರನ್ ಮಾಡಬೇಕಾಗಿತ್ತು. ಇದು ಬ್ಯಾಟ್ರಿ ಆಪ್ರೇಟ್ರಲ್ಲೇ ಬ್ಯಾಟ್ರಿ ಒಳಗಡೆ ರನ್ ಮಾಡುವಂಥದ್ದು ಬ್ರಷ್ ಕಟರ್ ಅಂತ ಹೇಳಿ. ಇದು ಬ್ಯಾಟ್ರಿ ಒಳಗಡೆ ರನ್ ಮಾಡೋದು. ಇದು ಕೂಡ 51,000 ಇದೆ. KRUSHI MELA ಆಫರ್ ಆಗಿ 43,000ಕ್ಕೆ ಕೊಡ್ತಾ ಇದ್ದಾರೆ.
ಅಂದ್ರೆ ಇದಕ್ಕೆ ಪೆಟ್ರೋಲ್ ಡೀಸೆಲ್ ಏನು ಹಾಕಂಗಿಲ್ಲ?
ಪೆಟ್ರೋಲು ಡೀಸೆಲ್ ಏನು ಹಾಕಂಗಿಲ್ಲ, ಬ್ಯಾಟ್ರಿ ಚಾರ್ಜರ್.
ಒಂದ್ಸರಿ ಫುಲ್ ಚಾರ್ಜ್ ಮಾಡಿದ್ರೆ ಎಷ್ಟು ಅವರ್ ಮಾಡ್ಬೋದು? ಒನ್ ಟೈಮ್ ಫುಲ್ ಚಾರ್ಜ್
6 ಗಂಟೆ ಚಾರ್ಜ್ ಮಾಡಿದ್ರೆ 4 ಗಂಟೆ ಹೊಡಿಬೋದು.
4 ಗಂಟೆ ಯೂಸ್ ಮಾಡ್ಬೋದು.
ಹಾಂ, ಕಂಟಿನ್ಯೂ 4 ಗಂಟೆ ಹೊಡಿಬೋದು. ಒಂದು ಗಂಟೆಗೆ 1 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ನಾವೇನು ಪೆಟ್ರೋಲ್ಗೆಲ್ಲ ಬೇರೆ ಬ್ರಷ್ ಕಟ್ರಲ್ಲೆಲ್ಲ ನಾವು ರನ್ ಮಾಡ್ತಾ ಇದ್ದೀವಲ್ಲ, 1 ಅವರಿಗೆ ಒಂದು 3/4 ಲೀಟ್ರ್ ಅಷ್ಟು ಪೆಟ್ರೋಲ್ ತಗೊಳುತ್ತೆ. ಅಲ್ಲೇ 60ರಿಂದ 70 ರೂಪಾಯಿ ಆಗುತ್ತೆ. ಇದು ಒಂದು ಗಂಟೆಗೆ ಒಂದೇ ರೂಪಾಯಿ ಖರ್ಚಾಗೋದು ಕರೆಂಟು. ತುಂಬ ಹೊಸ್ದಾಗಿ ಲಾಂಚ್ ಆಗಿರೋದು, ತುಂಬ ಬೇಡಿಕೆ ಇದೆ, ಸೇಲು ಕೂಡ ಮಾಡ್ತಾ ಇದ್ದೀವಿ.
ಅಂದ್ರೆ one time investment ಅಷ್ಟೇ.
One time investment, return ನಮಗೆ ಬರುತ್ತೆ, ಇದರಲ್ಲಿ ವೇಸ್ಟ್ ಆಗೋದಿಲ್ಲ. ಅದೇ ರೀತಿ ಇದು ಸ್ಪ್ರೇಯರು. ಇಲ್ಲಿ ನೋಡ್ರಿ, ವೆರೈಟಿ ವೆರೈಟಿ ಸ್ಪ್ರೇಯರ್ಗಳಿದಾವೆ. ಅಂದರೆ ಇದು ನ್ಯಾಪ್ಸಾಕ್ ಸ್ಪ್ರೇಯರು, ಬೆನ್ನಿಗೆ ಕ್ಯಾರಿ ಮಾಡ್ಕೊಂಡು ಬ್ಯಾಗ್ ಥರ ಕ್ಯಾರಿ ಮಾಡೋದು. ಇದು ಚಿಕ್ಕದು ಒಂದೇ ಜಾಗದಲ್ಲಿ ಇಟ್ಟು ಮಾಡೋ ಅಂಥದ್ದು. ಹಾಗೆ ಡಿಫ್ರೆಂಟ್ ಮಾಡಲ್ ಇದನ್ನು ಕೂಡ HTP sprayer ಅಂತ ಹೇಳಿ ಒಂದು ಕಡೆ ನಾವು ಡ್ರಮ್ಮಲ್ಲಿ ಔಷಧಿನೆಲ್ಲ ಸಿಂಪಡಣೆ ಮಾಡಿಟ್ಟು ಒಂದು 100 ಮೀಟ್ರು ಪೈಪ್ ಕೊಡ್ತೀವಿ. ಆ ಪೈಪಲ್ಲಿ ಎಲ್ಲ ಹೊಲ ಏನು ಬರುತ್ತೋ ಎಲ್ಲ ಸರೌಂಡಿಂಗಲ್ಲೂ ಇಟ್ಕೊಂಡು ರನ್ ಮಾಡ್ಬೋದು. ತುಂಬ ಯೂಸಬಲ್ ಇದೆ, ಯಾಕಂದರೆ ಬೆನ್ನಲ್ಲೇ ಕ್ಯಾರಿ ಮಾಡ್ಕೊಂಡು ಹೊಡೆಯೋದಕ್ಕಾಗೋದಿಲ್ಲ. ಹಾಗಾಗಿ ಇದನ್ನು ಮಾಡಿದ್ದಾರೆ. 5 HP ಇದೆ ಇದು ಕೂಡ. ಇದು ಕಂಪ್ನಿಯಿಂದ 6 ತಿಂಗಳು ವ್ಯಾರಂಟಿ ಕೊಡ್ತೀವಿ ಇಂಜಿನ್ಗೆ. ಪಂಪ್ ಬಂದ್ಬಿಟ್ಟು 30 ಪಂಪ್ ಇದೆ. ಇದು ಒಂದು ಗಂಟೆಗೆ 750 ml petrol ತಗೊಳತ್ತೆ. ತುಂಬ ಯೂಸಬಲ್ ಇದೆ. ಅದೇ ನೆಕ್ಸ್ಟ್ ಮಾಡಲ್ ಬನ್ನಿ. ಇದು ಗುಂಡಿ ತೆಗಿಯಲಿಕ್ಕೆ ಯೂಸ್ ಮಾಡ್ತಾರೆ. ಮೊದಲೆಲ್ಲ ಈಗ ಅಡಿಕೆ ಹಾಕ್ಲಿಕ್ಕೆ ಏನೋ ಗುಂಡಿ ತೆಗಿಬೇಕಾಗಿತ್ತು, ಟೈಮ್ ತುಂಬ ವೇಸ್ಟ್ ಆಗ್ತಾ ಇತ್ತು. ಇವಾಗ ರೈತರಿಗೆ ಉಪಯೋಗ ಆಗಲಿ ಅಂತೇಳಿ ಈ ಥರ ಮಾಡಿದ್ದಾರೆ. ಇದು ಕೂಡ ಪೆಟ್ರೋಲ್ ಇಂಜಿನೇ, 2 HP ಇರುತ್ತೆ. ಇದರಲ್ಲಿ ಬಿಟ್ ಸೈಜ್ ಬರುತ್ತೆ. ಅವ್ರೇನ್ರೆ ಅಡಿಕೆ ಹಾಕ್ಲಿಕ್ಕೆ, ಬೇರೆ ಬೇರೆ ಸಸಿ ಹಾಕ್ಲಿಕ್ಕೆ ಬಿಟ್ಟು ಸೈಜ್ ಬರುತ್ತೆ. 6 ಇಂಚು, 4 ಇಂಚು, 8 ಇಂಚು, 10 ಇಂಚು, ಈ ಥರ 12 ಇಂಚುವರೆಗೂ ಬಿಟ್ಟು ಬರುತ್ತೆ. ಬಿಟ್ ಚೇಂಜ್ ಮಾಡ್ಕೊಂಡು ನಾವು ಮಾಡ್ಬೋದು. ಒಂದು ಗಂಟೆಗೆ ಇಷ್ಟು ಅಂದರೆ ನಾವು ಒಬ್ರಿಗೆ ಗುಣಿ ತೆಗಿಲಿಕ್ಕೆ ಬಿಟ್ಟರೆ ಒಂದು ಗುಣಿ ತೆಗಿಲಿಕ್ಕೆ ಕಮ್ಮಿ ಅಂದ್ರೆ ಒಂದು 1 ಅವರ್, ಒಂದು ಹಾಫ್ ಆನ್ ಅವರ್ ಅಂತೂ ಒಂದು ಮಾಡ್ತಾರೆ ಒಂದು ಗುಣಿ ತೆಗಿಲಿಕ್ಕೆ. ಇದು 5 ನಿಮಿಷದ ಒಳಗಡೆನೆ ಆಗುತ್ತೆ, 2 ನಿಮಿಷನೇ ಬೇಕಾಗುತ್ತೆ ಒಂದು ಗುಣಿ ತೆಗಿಲಿಕ್ಕೆ. ತುಂಬ ಯೂಸಬಲ್ ಇದೆ. ಇದ್ರ ಬೆಲೆ ಬಂದ್ಬಿಟ್ಟು ನಿಮಗೆ 4 ಬಿಟ್ಟು ಸೇರಿ 14,000ಕ್ಕೆ ಕೊಡ್ತಾ ಇದ್ದೀವಿ. ತುಂಬ ಒಳ್ಳೆ ಆಫರ್ ಕೊಡ್ತಿದ್ದೀವಿ ಇವತ್ತು.
ಒಂದು ನಿಮಿಷ.
ಇವತ್ತು KRUSHI MELA ಅದರಲ್ಲಿ ಇದೆಲ್ಲ ನಾವು 16-17 ಸಾವಿರ ಮಾಡ್ತಾ ಇರೋದು. ಈ KRUSHI MELA ಆಫರಲ್ಲಿ 13,500ಕ್ಕೆ 4 ಬಿಟ್ಟು ಸೇರಿ ಕೊಡ್ತೀವಿ. ಹಾಂ, 4 ಬಿಟ್ಟು ಸೇರಿ ಕೊಡ್ತೀವಿ. ಅದೇ ರೀತಿ ಇದು ಕಾರ್ ವಾಷರ್. ಇದು ನಮ್ಮದು ವರ್ಷ ಕಂಪ್ನಿ ಕಾರ್ ವಾಷರ್. ಇದು ನಾವೇನು ಕಾರ್ ವಾಷರ್ ಏನು ಕಾರ್ ತೊಳಿಲಿಕ್ಕೆ, ಬೈಕ್ ತೊಳಿಲಿಕ್ಕೆ, ಮತ್ತು ಹಸು ಏನು ಕೊಟ್ಟಿಗೆ ಇರುತ್ತೆ, ಕೊಟ್ಟಿಗೆ ತೊಳಿಲಿಕ್ಕೆ, ಕಾಂಪೌಂಡ್ ತೊಳಿಲಿಕ್ಕೆ ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ. ನೀವು ನೋಡ್ತಿರ್ಬೋದು.
ಸರ್, ಔಷಧಿ ಹೊಡಿಬೋದಲ್ಲ ಇದರಲ್ಲಿ?
ಔಷಧಿನೂ ಹೊಡಿಬೋದು. ಇದು ಬೆಲೆ ಬಂದ್ಬಿಟ್ಟು 6,000 ಇದೆ. KRUSHI MELA ಆಫರಲ್ಲಿ 5,000 ರೂಪಾಯಿ ಕೊಡ್ತಾ ಇದ್ದೀವಿ. 5,000 ರೂಪಾಯಿ ಕೊಡ್ತಾ ಇದ್ದೀವಿ. ಇದು ರೋಟೋವೇಟ್ರು ಅಂತ ಹೇಳಿ, ಇದು ನಮ್ಮದು ವರ್ಷ ಕಂಪ್ನಿಗೆ ತುಂಬ ಯೂಸಬಲ್ ಇದೆ. ಅಂದರೆ 4 ಅಡಿಯಿಂದ 4 ಅಡಿ, 5 ಅಡಿ, 6 ಅಡಿ ರೋಟೋವೇಟ್ರು ಕೂಡ ನಮ್ಮಲ್ಲಿದೆ ಅವೈಲೇಬಲು. ನಾವೆಲ್ಲ ಕರ್ನಾಟಕದಾದ್ಯಂತ ಅತಿ ಹೆಚ್ಚಾಗಿ ಸೇಲ್ ಮಾಡ್ತಾ ಇದ್ದೀವಿ ರೋಟೋವೇಟರ್ಸು. ಗರುಡ ಅಂತ ಹೇಳಿ ಕಂಪನಿ ತುಂಬ ಬೇಡಿಕೆ ಇದೆ. 6 ಅಡಿ ಬರುತ್ತೆ ಇದು,
ಅಲ್ಲಿ ಎಷ್ಟಿದೆ?
6 ಅಡಿ ಬರುತ್ತೆ. ಇದು ಬೆಲೆ ಬಂದ್ಬಿಟ್ಟು 1,61,000 ಇದೆ. ಸಬ್ಸಿಡಿ ದರದಲ್ಲಿ 98,000ಕ್ಕೆ ಸಿಗುತ್ತೆ.
ಹಾಂ ಹಾಂ ಸಹಾಯಧನ 62,000 ಸಬ್ಸಿಡಿ.
ಹೌದೌದು, ಸಬ್ಸಿಡಿ 62,000 ಸಿಗುತ್ತೆ. ರೈತರು ಕಟ್ಟಬೇಕಾಗಿರೋದು 98,750 ರೂಪಾಯಿ ಕಟ್ಟಬೇಕಾಗುತ್ತೆ. ರೈತರಿಗೆ ಸಿಗುತ್ತೆ, ಅತಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ನಾವು ಅತಿ ಹೆಚ್ಚು ರೋಟೋವೇಟ್ರನ್ನು ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ಕೂಡ ಜಾಸ್ತಿ ಸೇಲ್ ಮಾಡಿದ್ದೀವಿ ವರ್ಷ ಕಂಪ್ನಿಯವರು. ಡಿಫ್ರೆಂಟ್ ಮಾಡಲ್ಸು ಕೂಡ ಇದೆ ಇದರಲ್ಲಿ. ಇದು ಬಂದ್ಬಿಟ್ಟು ಕೊಕೊನಟ್ ಫ್ರಾನ್ ಚಾಪರ್ ಅಂತ ಹೇಳಿ, ನಾವು ಹಸು, ಮೇಕೆ, ದನ ಏನೇ ಸಾಕ್ಲಿಕ್ಕೂ ಹುಲ್ ಬೇಕಾ, ಕಟ್ ಮಾಡಲಿಕ್ಕೆ ಬೇಕಾಗುತ್ತಲ್ಲ ಮಿಷಿನು, ತುಂಬ ಯೂಸಬಲ್ ಇದೆ ಇದು. ಇದರಲ್ಲಿ 5 HP motor ಇದೆ, ಕರೆಂಟಲ್ಲೂ ರನ್ ಮಾಡ್ಬೋದು. ಹಾಗೆ ಡಿಫ್ರೆಂಟಾಗಿ ಇನ್ನೊಂದು ಡೀಸೆಲ್ ಇಂಜಿನ್ ಮೋಟ್ರ್ ಬರುತ್ತೆ, ಅದನ್ನು ಕೂಡ ರನ್ ಮಾಡ್ಬೋದು. ಅದನ್ನು ಕೂಡ ಇದೇ ಥರನೇ ಫಿಕ್ಸ್ ಮಾಡ್ಕೊಂಡು ರನ್ ಮಾಡ್ಬೋದು. ಒಂದು ಗಂಟೆಗೆ 1 ಟನ್ನು ನಾವು ಹಸುಗೆ ಮೇವನ್ನು ಕಟ್ ಮಾಡ್ಕೋಬೋದು. ಕೆಪಾಸಿಟಿ ಅಷ್ಟಿದೆ. ಇದು ಕೂಡ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ, ಕೊಕೊನಟ್ ಫ್ರಾಂಚ್ ಚಾಪರ್ ಅಂತ. ಹಾಗೆ ನಾವು ತೆಂಗಿನ ಮೊಟ್ಟೆ ಬರುತ್ತಲ್ಲ, ಆ ತೆಂಗಿನ ಮೊಟ್ಟೆನ ಬಿಸಾಕಿರ್ತೀವಿ, ಅದನ್ನು ಕೂಡ ಗೊಬ್ಬರ ಮಾಡ್ಬೋದು. ಇದರಲ್ಲಿ ತುಂಬ ಪುಡಿ ಪುಡಿಯಾಗಿ ಬರುತ್ತೆ. ಇದರ ಬೆಲೆ ಬಂದ್ಬಿಟ್ಟು
ಹೇಳಿ.
1,30,000. ರೈತರು ಕಟ್ಟಬೇಕಾಗಿರೋದು 65,000, ಸಹಾಯಧನ 65,000 ಬರುತ್ತೆ.
ಓಕೆ.
ಇದು ಅತಿ ಹೆಚ್ಚಾಗಿ ಸೇಲ್ ಮಾಡಿದ್ದೀವಿ ನಾವು ವರ್ಷ ಕಂಪ್ನಿ ಒಳಗಡೆ. ಇದು ಇಂಟರ್ ಕಲ್ಟಿವೇಶನ್ಗೆ ಇದು ಕಲ್ಟಿವೇಟರ್ ಅಂತೇಳಿ ಡಕ್ ಫುಟ್ ಅಂತೀವಿ. ಇದನ್ನು ಕೂಡ 63,000 ಬೆಲೆ ಇದೆ, 39,000ಕ್ಕೆ ರೈತರಿಗೆ ಸಿಗುತ್ತೆ. ಇದರಲ್ಲಿ ಅಂದರೆ 35 HP, 45 HP tractor ಮೇಲೆ ಇವು ಬರುತ್ತೆ, ಟ್ರ್ಯಾಕ್ಟರ್ ಮೇಲೆ ತಗೋಬೋದಾಗುತ್ತೆ. ಅದೇ ರೀತಿ ಸೀಡ್ ಡ್ರಿಲ್ ಅಂತ ಹೇಳಿ ಬಿತ್ತನೆ ಕೂರಿಗೆ ಅಂತ ಕರಿತೀವಿ. ಇದು ಧರ್ತಿ ಕಂಪ್ನಿದು. ವರ್ಷದಲ್ಲಿ ನಾವು ಅತಿ ಹೆಚ್ಚು ಸೇಲ್ ಮಾಡ್ತಾ ಇದ್ವಿ ಕರ್ನಾಟಕದಾದ್ಯಂತ. ಇದನ್ನು ಕೂಡ ಅಷ್ಟೇನೆ ರೈತರಿಗೋಸ್ಕರ 1,03,000 ಇದೆ. ರೈತರು ಕಟ್ಟಬೇಕಾಗಿರೋ ಅಮೌಂಟು 62,250 ರೂಪಾಯಿಗೆ. ರೈತರು 62,250 ರೂಪಾಯಿ ಕೃಷಿ ಇಲಾಖೆಯಲ್ಲಿ ಕಟ್ಟಿದ್ರೆ ಎಲ್ಲ ಕಡೆನೂ ಎಲ್ಲ ಡಿಸ್ಟಿಕಲ್ಲೂ ಕೂಡ ಸಿಗುತ್ತೆ ಇದು. ನಾವು ಧರ್ತಿ ಕಂಪ್ನಿದು ವರ್ಷದಲ್ಲಿ ಹೋಗಿ ಕೇಳಿದರೆ ಕೃಷಿ ಇಲಾಖೆಯಲ್ಲಿ ಎಲ್ಲ ಕಡೆನೂ ಕೂಡ ಸಿಗುತ್ತೆ. ಬಿತ್ತನೆ ಮಾಡ್ಬೋದು, ರಾಗಿ, ಜೋಳ ಎಲ್ಲನೂ ಕೂಡ ಬಿತ್ತನೆ ಮಾಡ್ಬೋದು.
ಇದರಲ್ಲಿ ಬೀಜ, ಅದರಲ್ಲಿ ಗೊಬ್ಬರ.
ಇದರಲ್ಲಿ ಬೀಜ ಹಾಕ್ಲಿಕ್ಕೆ ಮತ್ತೆ ಹಿಂದೆ ಗೊಬ್ಬರ ಹಾಕ್ಲಿಕ್ಕೆ ಸಪ್ರೇಟಾಗಿರುತ್ತೆ.
ಗೊಬ್ಬರ ಹಾಕ್ಲಿಕ್ಕಿದು.
ಹೌದು, ಗೊಬ್ಬರ ಹಾಕ್ಲಿಕ್ಕೆ.
ಓಕೆ.
ಇದು 9 ಸಾಲು ಬರುತ್ತೆ ಇದರಲ್ಲಿ, 9 ಟೈನ್ಸ್ ಅಂತ ಅಂತೀವಿ. ಸ್ಪ್ರಿಂಗು,
ಮೆಕ್ಕೆಜೋಳ, ರಾಗಿ.
ಮೆಕ್ಕೆಜೋಳ ರಾಗಿ ಜಾಸ್ತಿ ಬಿತ್ತಲಿಕ್ಕೆ ಯೂಸ್ ಮಾಡ್ತಾರೆ. ಇದು POWER WEEDER ಅಂತ ಹೇಳಿ ನಮ್ದು ವರ್ಷ ಶಿನ್ರಿ ಕಂಪ್ನಿ ಅಂತ ಹೇಳಿ. ಇದು ಬಂದ್ಬಿಟ್ಟು 5 HP ಇಂದ, ಅದೇ ನಾನು ಅವಾಗಲೇ ತೋರಿಸಿದ್ನಲ್ಲ 3 HP, 3 HP, 5 HP, 7 HP, 9 HP. ಇದು ಬಂದ್ಬಿಟ್ಟು 9 HP. 9 HP ಇದು ಡೀಸೆಲ್ ಇಂಜಿನು. ನಾವು ಒಂದು ಗಂಟೆಗೆ 3/4 ಲೀಟ್ರಿಂದ 1 ಲೀಟ್ರ್ ತಗೊಳುತ್ತೆ. ಇದು ಬ್ಲೇಡ್ ಸೆಟ್ ಬಂದ್ಬಿಟ್ಟು ಒಂದು ಸೈಡ್ 2.5 ಅಡಿ ಇರುತ್ತೆ, ಟೋಟಲಿ 5 ಅಡಿ ಬರುತ್ತೆ ಇದು. ನಾವು ಅಡ್ಜಸ್ಟಬಲ್ ಅಂದರೆ ನಮ್ಮ ಸಾಲಿಗೆ ಅಡ್ಜಸ್ಟಬಲ್ ಮಾಡ್ಕೊಳೋದಕ್ಕೂ ಕೂಡ ಆಪ್ಷನ್ ಇದೆ ಇದರಲ್ಲಿ. 4 ಅಡಿಗೆ ಮಾಡ್ಕೊಂಡು ರನ್ ಮಾಡ್ಬೋದು. ಮತ್ತು ಹಿಂದೆ ಟ್ರಾಲಿ ಹಾಕೊಳೋದಕ್ಕೂ ಕೂಡ ಅವೈಲಬಲ್ ಇದೆ. ಇಲ್ಲಿ ಹಿಂದೆ ಟ್ರಾಲಿ ಹಾಕೊಂಡು ನಾವು ಒಂದು 300 kg 400 kg ಗೊಬ್ಬರ ಮತ್ತು ತೋಟದಿಂದ ಮನೆಗೆ, ಮನೆಯಿಂದ ತೋಟಕ್ಕೆ ನಾವು ಟ್ರಾನ್ಸ್ಪೋರ್ಟೇಷನ್ನು ನಾವು ಹೋಗ್ಲಿಕ್ಕೆ, ಕೂಲಿ ವರ್ಕರ್ ಅಂದರೆ ರೈತರು ಕರ್ಕೊಂಡು ಹೋಗಿ ಬರೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ಮತ್ತು ಇದು ಸೆಲ್ಫ್ ಸ್ಟಾರ್ಟ್ರು, ಎಳಿಯೋದಕ್ಕೆ ರೈತರಿಗೆ ಭಾಳ ಇದು ಆಗುತ್ತೆ ಅಂತೇಳಿ HP ಜಾಸ್ತಿ ಆಗಿರೋದ್ರಿಂದ ಕಾರ್ ಥರ ಶೆಲ್ಫ್ ಆಗುತ್ತೆ. ಇಲ್ಲಿ ಬೀಗ ಇರುತ್ತೆ, ನಾವು ಕಾರ್ ಯಾವ ಥರ ಸ್ಟಾರ್ಟ್ ಮಾಡ್ತೀವೋ ಆ ಥರ ಶೆಲ್ಫ್ ಆಗುತ್ತೆ. ತುಂಬ ಈಸಿ ಸ್ಟಾರ್ಟ್ ಮಾಡಲಿಕ್ಕೆ. ಮತ್ತು ಏನೋ ಒಂದು ಟ್ಯಾಕ್ಟ್ರಿ ಏನು ಕೆಲಸ ಮಾಡುತ್ತೋ ಮಿನಿ ಟ್ಯಾಕ್ಟ್ರಿ ಆ ಥರ ಕೆಲಸ ಮಾಡುತ್ತೆ. ಇದು 1,45,000 ರೂಪಾಯಿ ಇದರ ಬೆಲೆ.
ಇದಕ್ಕೆ ಸಬ್ಸಿಡಿ ಯಾವುದಿಲ್ಲ.
ಸಬ್ಸಿಡಿ ಇನ್ನೂ ಅಪ್ರೂವಲ್ ಆಗಿಲ್ಲ, ಆಗುತ್ತೆ. ಇದು ರೀಪರ್ ಅಂತ ಹೇಳಿ ನಾವು ರಾಗಿ ಸಾವೆ ಅವನ್ನೆಲ್ಲ ಬೆಳಿತೀವಲ್ಲ, ಅದನ್ನ ಕಟ್ ಮಾಡಲಿಕ್ಕೆ ಉಪಯೋಗಿಸ್ತಿದ್ವಿ. ಕ್ಯಾಂಪ್ಕೋ ಕಂಪ್ನಿಗೆ ನಾವು ಡಿಸ್ಟ್ರಿಬ್ಯೂಷನ್ನು ಕೂಡ ತಗೊಂಡಿದ್ದೀವಿ. ಅತಿ ಹೆಚ್ಚು ಸೇಲ್ ಮಾಡಿದ್ದೀವಿ ಇವಾಗೆಲ್ಲ. ಮೊದಲಿಂದನೂ ಕೂಡ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ಕೂಡ ಸೇಲ್ ಮಾಡಿದ್ದೀವಿ. ಇವಾಗೂ ಸೇಲ್ಸ್ ಚೆನ್ನಾಗಿದೆ. ಹೋಂಡಾ ಇಂಜಿನ್ ಇರುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಂಜಿನ್ಗೂ ಕೂಡ ವ್ಯಾರಂಟಿ ಸಿಗುತ್ತೆ 2 years ಇವಾಗೆಲ್ಲ ಹೋಂಡಾ ಇಂಜಿನು. ಹಾಗಾಗಿ ತುಂಬ ರೈತರು ಉಪಯೋಗಿಸ್ತಾ ಇದ್ದಾರೆ. ಇನ್ನು ವಿವಿಧ ವಿವಿಧ ಥರ ನಮ್ಮ ಹತ್ರ ಐಟಮ್ಸ್ಗಳಿದೆ. ಕೃಷಿ ಮೇಳದಲ್ಲಿ ಹೊಸ ಹೊಸ ಐಟಮ್ಸ್ ಏನಿದೆಯೋ ಅದನ್ನೆಲ್ಲ ಕೂಡ ಜನರಿಗೆ ಪರಿಚಯ ಮಾಡಿಸ್ತಿರ್ತೀವಿ ಪ್ರತಿ ವರ್ಷವೂ. ಅಂದರೆ ಈ ಬೆಂಗಳೂರು ಕೃಷಿ ಮೇಳದಲ್ಲಿ ನಾವು ಹಲವಾರು ಬಾರಿ ಪ್ರಥಮ ಬಹುಮಾನವೂ ಕೂಡ ತಗೊಂಡಿದ್ದೀವಿ. ಕೃಷಿ ಮೇಳದಲ್ಲಿ ಪ್ರತಿ ವರ್ಷವೂ ಕೂಡ ಪಾರ್ಟಿಸಿಪೇಟ್ ಮಾಡ್ತೀವಿ.
ಈಗ ನಿಮ್ಮ ಕಂಪನಿ ಪ್ರಾಡಕ್ಟ್ ಬೇಕಂದ್ರೆ ನಿಮ್ಮನ್ನ ಹೆಂಗೆ ಸಂಪರ್ಕ ಮಾಡ್ಬೇಕು?
ನಮ್ಮದು ಕೂಡ ಒಂದು ವೆಬ್ಸೈಟ್ ಇದೆ, ವರ್ಷ ಅಸೋಸಿಯೇಟ್ಸ್ ಅಂತ, ಅದ್ರ ಥ್ರೂ ಆದರೂ ಮಾಡ್ಬೋದು. ಚಿತ್ರದುರ್ಗದಲ್ಲಿ ಹೆಡ್ ಆಫೀಸ್ ಇದೆ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಅಲ್ಲೂ ಕೂಡ ನಮ್ಮ ನಂಬರ್ ಸಿಗುತ್ತೆ. ಗೂಗಲಲ್ಲಿ ಸರ್ಚ್ ಮಾಡಿದರೆ ವರ್ಷ ಅಸೋಸಿಯೇಟ್ಸ್ ಅಂತ ಸಿಗುತ್ತೆ. ಹಾಗೆ ಸದಾಶಿವನಗರ ಬೆಂಗಳೂರಲ್ಲೂ ಕೂಡ ಒಂದು ಆಫೀಸ್ ಇದೆ. ಬೆಂಗಳೂರಲ್ಲಿ ಎಲ್ಲ ಕಡೆನೂ ಕೂಡ, ಎಲ್ಲ ಡಿಸ್ಟಿಕಲ್ಲೂ ಕೂಡ ಆಫೀಸ್ ಇದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ವರ್ಷ ಅಸೋಸಿಯೇಟ್ಸ್ ಅಂತ ಹೇಳಿ ಎಲ್ಲನೂ ಸಿಗುತ್ತೆ.
ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಇದೆಯಾ?
ಕಾಂಟ್ಯಾಕ್ಟ್ ನಂಬರು ಕೂಡ ಅದರಲ್ಲಿ ಸಿಗುತ್ತೆ. ನಮ್ಮ ನಂಬರು ಕೂಡ ಇವಾಗ ಹೇಳ್ತೀನಿ, 9448395467. ನನ್ನ ಹೆಸರು ರಾಕೇಶ್ ಅಂತ.
ನಿಮ್ಗೆ ಏನಾದರೂ ಬೇಕಾದರೆ ನನಗೆ ಕಾಲ್ ಮಾಡಿ. ನಿಮ್ಗೆ ಯಾವ ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲಿ ಎಲ್ಲಿ ಬೇಕಿದ್ರೂ ಕೂಡ ನಾವು ನಮ್ಮ ವರ್ಷ ಎಕ್ವಿಪ್ಮೆಂಟ್ಸ್ನ ನಿಮಗೆ ತಲುಪಿಸ್ತೀವಿ. ಸ್ಪೇರ್ ಪಾರ್ಟ್ಸು ಕೂಡ ಅವೈಲಬಲ್ ಇದೆ, ನಮಗೆ ಸರ್ವಿಸು ಕೂಡ ಅವೈಲಬಲ್ ಇದೆ. ಒಂದು ಕಡೆ ಒಂದು ಡಿಸ್ಟಿಕಲ್ಲಿ ನಮ್ದು ಏನಾದರೂ ಆಫೀಸ್ ಇದೆ ಅಂದರೆ ಸ್ಪೇರ್ ಪಾರ್ಟ್ಸು, ಸರ್ವೀಸು ಮತ್ತು ಎಲ್ಲ ಎಕ್ವಿಪ್ಮೆಂಟು ಕೂಡ, ಎಲ್ಲ ಸ್ಟಾಕು ಕೂಡ ಎಲ್ಲ ಕಡೆನೂ ಇರುತ್ತೆ. ನಿಮ್ಗೆ ಏನೇ ಬೇಕಾದರೂ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಸಿಗುತ್ತೆ. ನಮಸ್ಕಾರ, thank you.
Okay sir, thank you sir.
ವಿಶ್ವವಿದ್ಯಾನಿಲಯದಲ್ಲಿ, ಹಾಸನ ಕೃಷಿ ಮಹಾವಿದ್ಯಾಲಯದ ಡೀನ್ರವರಾಗಿ, ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವಿಸ್ತರಣಾ ನಿರ್ದೇಶಕರಾಗಿ, ಸಾವಯವ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರ.